ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ತುಂಬಾ ಇಷ್ಟ ಆಗಿರುವಂಥ ತಿಂಡಿ. ಇದು ಬೆಳಗಿನ ತಿಂಡಿ ಅಷ್ಟೇ ಅಲ್ಲ, ನೀವು ಸಾಯಂಕಾಲ ತಿಂಡಿಗೂ ಮಾಡ್ಕೋಬಹುದು. ಅದೇನಂದ್ರೆ ನಾನಿವತ್ತು ನಿಮಗೆ ಪಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಪದರು ತುಂಬಾ ಗರಿಗರಿಯಾಗಿ, ಒಳಗಡೆಯಿಂದ ತುಂಬಾ ಸಾಫ್ಟಾಗಿ, ದಿನ ಪೂರ್ತಿ ಇಟ್ರೂ ನೀವು ತುಂಬಾ ಸಾಫ್ಟಾಗಿ ಉಳಿಯುವಂಥ ಪಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ನೀವು ಇದನ್ನು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪಾತ್ರೆಗೆ ನಾನು ಇಲ್ಲಿ ಈ ಥರ ಅಕ್ಕಿಯನ್ನು ತಗೋತಾ ಇದ್ದೀನಿ. ನಾವು ಇದಕ್ಕೆ ರೇಷನ್ ಅಕ್ಕಿ ಅಂತಲೂ ಕರಿತೀವಿ. ಅದನ್ನು 3 ಬಟ್ಲು ತೊಗೊಂಡಿದ್ದೀನಿ. ಯಾವ ಬಟ್ಲಿಂದ ಅಕ್ಕಿ ತೊಗೊಂಡಿದ್ದೀನಲ್ರಿ, ಅದೇ ಬಟ್ಲಿಂದ 1 ಬಟ್ಲಷ್ಟು ಉದ್ದಿನ ಬೇಳೆನ ತಗೋತಾ ಇದ್ದೀನಿ. ಇನ್ನೊಂದು ಥರ ಬರ್ತದಲ್ರಿ ಉದ್ದಿನ ಬೇಳೆ ದಪ್ಪಗಿರೋದು, ಅದನ್ನು ನೀವು ತೊಗೋಬೋದು. ಇಲ್ಲಿ ನೀವು ಬೇಕಾದ್ರೆ 1 ಸ್ಪೂನ್ ಆಗಷ್ಟು ಮೆಂತ್ಯನೂ ಹಾಕ್ಬೋದು. ನಾನಿಲ್ಲಿ ಅದೇ ಬಟ್ಲಿಂದ ಅರ್ಧ ಬಟ್ಲಷ್ಟು ಸಾಬುದಾನಿಯನ್ನು ಹಾಕ್ತಾಯಿದ್ದೀನಿ. ಈಗ ನೀರಿನಿಂದ ನಾನು ತೊಳಿತೇನೆ ರೀ. ಒಂದು ಎರಡು ಸಲ ತೊಳ್ಕೊತೀನಿ, ಇದರೊಳಗಿನ ದೋಸೆದೆಲ್ಲ ಹೋಗುವ ಸಲುವಾಗಿ. ನೋಡಿ, ಇದರೊಳಗೆ ನೀರನ್ನು ಈಗ ತೆಗಿತಿದ್ದೀನಿ ರೀ. ನೀರು ತೆಗ್ದೀನಿ ರೀ. ಈಗ ಮತ್ತೆ ನೀರನ್ನು ಹಾಕಿ ನಾನು ಇದನ್ನು ಮುಚ್ಚಿ 5 ಅವರ ನೆನೆಸಿಡ್ತೇನೆ ರೀ. ನೋಡಿ, ಈಗ 5 ಅವರ್ ಆಗ್ಯದ್ರಿ. ನೋಡಿ, ಅಕ್ಕಿ, ಬೇಳೆ, ಸಾಬುದಾನಿ ಎಲ್ಲನೂ ಚೆನ್ನಾಗಿ ನೆಂದದ್ರಿ. ನೋಡಿ, ನೀವು ದಪ್ಪಗಿರೋ ಸಾಬುದಾನಿ ಎಲ್ಲ ಸಣ್ಣ ಸಾಬುದಾನಿನೂ ಹಾಕೋಬೋದು, ದಪ್ಪ ಸಾಬುದಾನಿನೂ. ಈಗ ಇದು ಕಂಪ್ಲೀಟಾಗಿ ನೆಂದದ್ರಿ. ಇದನ್ನೇನು ಮಾಡ್ತೀನಿ, ಈಗ ಇದರೊಳಗೆ ನೀರನ್ನು ತಕ್ಕೋತೀನಿ ರೀ. ಈಗ ನೀರನ್ನು ತೆಗೆದಿದ್ದೀನಿ ರೀ. ಇದನ್ನೀಗ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೊಳ್ಳೋಣ ರೀ. ಬೇಗನೆ ಹಿಟ್ಟು ಫರ್ಮೆಂಟೇಷನ್ ಆಗಬೇಕಾಗಿತ್ತಂದ್ರೆ ನೀವು ಸ್ವಲ್ಪ ಬಿಸಿ ನೀರಿನಲ್ಲಿನೂ ರುಬ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ನೀರನ್ನು ಹಾಕಿ ನಾನು ಇದನ್ನು ರುಬ್ತೀನಿ ರೀ. ತುಂಬ ಸಾಫ್ಟಾಗಿಯೇ ರುಬ್ಕೊಂಡೇನಿ ರೀ. ನೋಡಿ, ಸಾಬುದಾನಿ ಹಾಕೋದ್ರಿಂದ ಹಿಟ್ಟನ್ನು ಮತ್ತು ತುಂಬಾ ವೈಟ್ ಆಗಿರ್ತದೆ ರೀ. ಈಗ ಈ ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ. ಎಲ್ಲ ಅಕ್ಕಿಯನ್ನು ನಾನು ರುಬ್ಕೋತೀನಿ ರೀ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ. ನೋಡಿ, ಈಗಂತ ನಾನು ಇದನ್ನು ಬೆಳಗ್ಗೆ ನೆನೆ ಹಾಕಿದ್ದೆ, ಸಾಯಂಕಾಲ ರುಬ್ಬಿನಿ ರೀ. ರಾತ್ರಿ ಇಡೀ ಎಲ್ಲ ನಾನು ಇದನ್ನು ಫರ್ಮೆಂಟೇಷನ್ ಆಗಕ್ಕೆ ಬಿಡ್ತಿದ್ದೀನಿ. ನೋಡಿ, ಬೆಳಗ್ಗೆ ಹಿಟ್ಟು ನೋಡಿ ತುಂಬಾ ಚೆನ್ನಾಗಿ ಹಿಟ್ಟು ಉಬ್ಬ್ಯದ್ರಿ. ಇದನ್ನು ಈಗ ಮಿಕ್ಸ್ ಮಾಡೋಣ ರೀ.
ಹಿಟ್ಟು ಚೆನ್ನಾಗಿ ಉಬ್ಬಿತ್ತಂದ್ರೆ ಪಡ್ಡನು ತುಂಬಾ ಸಾಫ್ಟಾಗಿನೂ ಆಗ್ತಾವ್ರಿ. ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಸ್ವಲ್ಪ ಹಿಟ್ಟನ್ನು ಹಾಕೋತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ. ಇಲ್ಲಿ ಪಡ್ಡಿನ ಹಿಟ್ಟು ಯಾವಾಗಲೂ ಗಟ್ಟಿಯಾಗಿರ್ಬಾರ್ದು, ಸ್ವಲ್ಪ ತೆಳುವಾಗಿರ್ಬೇಕಂತ ಹೇಳಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ತೆಳು ಮಾಡ್ಕೊಳತ್ತೀನಿ ರೀ. ದೋಸೆಗೆ ಸ್ವಲ್ಪ ಗಟ್ಟಿದ್ರೆ ನಡೀತದ್ರಿ, ಪಡ್ಡಿಗೆ ಗಟ್ಟಿ ಇರಬಾರ್ದ್ರಿ. ಈ ಥರ ಕನ್ಸಿಸ್ಟೆನ್ಸಿ ಇರ್ಬೇಕ್ರಿ. ಇಷ್ಟಿದ್ರೆ ಸಾಕ್ರಿ. ಇನ್ನೊಂದು ಇದ್ರಲ್ಲಿ ನಾನು ಎರಡು ಥರ ಮಾಡಿ ತೋರಿಸ್ತೀನಿ. ಇದ್ರೊಳಗಿನ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಈ ಪಾತ್ರೆಗೆ ಹಾಕೋತೀನಿ ರೀ. ಇದರಲ್ಲಿ ನಾನು ಒಂದು ಪ್ಲೇನ್ ಪಡ್ಡು ಮತ್ತು ಇನ್ನೊಂದು ಮಸಾಲ ಪಡ್ಡನ್ನು ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ತುರಿದ್ಬಿಟ್ಟು ಕ್ಯಾರೆಟು ಹಾಕ್ಬೋದು, ಸಣ್ಣದಾಗಿ ಕಟ್ ಮಾಡಿ ಕ್ಯಾಪ್ಸಿಕಮ್ಮು ಹಾಕಿ ಮಕ್ಕಳಿಗೆ ಇನ್ನಷ್ಟು ಹೆಲ್ದಿಯಾಗಿನೂ ಇದನ್ನು ಮಾಡಿಕೊಡ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ಹುರಿದಿರುವ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಫ್ಲೇವರು ಟೇಸ್ಟು ಚೆನ್ನಾಗಿ ಬರ್ತದೆ ರೀ. ಚಟ್ನಿ ಇಲ್ಲಾಂದ್ರೆ ಈ ಥರ ಹಾಕ್ಕೊಂಡು ನಾವು ಬಿಸಿ ಬಿಸಿ ಹಾಗೇನೂ ಇದನ್ನು ತಿನ್ಬೋದು. ಈಗ ಇದನ್ನು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಾನು ಇದನ್ನು ಆಮೇಲೆ ನಿಮಗೆ ಹಾಕಿ ತೋರಿಸ್ತೀನಿ. ಈಗ ಪಡ್ಡಿನ ಮಣಿಯನ್ನು ನಾನು ಕಾಯ್ಲಕ್ಕ ಇಟ್ಟಿದ್ದೀನಿ ರೀ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕ್ಬೋದು. ಈಗ ನೋಡಿ, ಈಗ ಹಿಟ್ಟನ್ನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತೆಳು ಇರ್ಬೇಕ್ರಿ, ಗಟ್ಟಿ ಇರಬಾರ್ದು. ನೋಡಿ, ಇದನ್ನು ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ತೇನೆ ರೀ. ನೋಡಿ, ಕೆಳಗಡೆ ಭಾಗ ಚೆನ್ನಾಗಿ ಬೇಯ್ದಿರ್ತದೆ ರೀ. ನಾವು ಎರಡೂ ಕಡೆ ಇದನ್ನು ತಿರುವಿ ಮತ್ತೆ ಬೇಯಿಸೋಣ್ರಿ. ನೋಡಿ, ಸಾಬುದಾನಿ ಹಾಕೋದ್ರಿಂದ ಕಲರೂ ತುಂಬಾ ಚೆನ್ನಾಗಿ ಬರ್ತದೆ ಮತ್ತು ಸಾಫ್ಟೂ ತುಂಬಾ ಆಗ್ತಾವ್ರಿ. ನೋಡ್ರಿ, ಯಾವುದೇ ಕಡೆ ಇದು ಅಂಟಿಲ್ಲ, ಕಂಪ್ಲೀಟಾಗಿ ಎರಡು ಕಡೆ ಬೇಯ್ದದ್ರಿ. ನೋಡಿ, ಕಲರ್ ಮೇಲ್ಗಡೆಯಿಂದ ಸಾಬುದಾನಿಯಿಂದ ಕ್ರಿಸ್ಪಿನೂ ಆಗಿರ್ತಾವ್ರಿ, ಕಲರನ್ನು ಎಷ್ಟು ಚೆನ್ನಾಗಿ ಬಂದೈತ್ರಿ. ಈಗ ಇನ್ನೊಂದು ಮಸಾಲ ಪಡ್ಡು ಹಾಕಿ ತೋರಿಸ್ತೀನಿ ಅಂತ ಹೇಳಿನಲ್ರಿ, ಅದನ್ನು ಈಗ ನಿಮಗೆ ಹಾಕಿ ತೋರಿಸ್ತೀನಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ.
ಗ್ಯಾಸನ್ನು ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೀನಿ, ಬೇಯಿಸಿದ್ದೀನಿ ರೀ. ನೋಡಿ, ಇವು ಮಸಾಲ ಪಡ್ಡನ್ನು ಈಗ ರೆಡಿ ಆಗ್ಯಾವ್ರಿ. ಇದನ್ನು ನೋಡ್ರಿ, ನೋಡೋಕ್ಕೆ ತುಂಬಾ ಚೆನ್ನಾಗೂ ಕಾಣಕತ್ತಾವ್ರಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ತುಂಬಾ ಕ್ರಿಸ್ಪಿ ಇರ್ತಾವ್ರಿ ಮತ್ತು ತುಂಬಾ ಸಾಫ್ಟ್. ನೀವು ದಿನ ಪೂರ್ತಿ ಇಟ್ರು ಇಷ್ಟೇ ಸಾಫ್ಟ್ ಇರ್ತಾವ್ರಿ. ಒಳಗಡೆಯಿಂದನೂ ನೋಡ್ರಿ ಕಂಪ್ಲೀಟಾಗಿ ಬೇಯ್ದದ್ರಿ. ಇದು ಮಸಾಲ ಪಡ್ಡನ್ನು ತೋರಿಸ್ತಾ ಇದ್ದೀನಿ ನೋಡಿ. ವೆಜಿಟೇಬಲು ಒಳಗಡೆ ಹಾಕಿರೋದೆಲ್ಲನೂ ಬೇಯ್ದು ತುಂಬಾ ಚೆನ್ನಾಗಿ ಬೇಯ್ದದ್ರಿ ಮತ್ತು ತುಂಬಾ ಸಾಫ್ಟ್ ಆಗ್ಯಾವ್ರಿ. ಚಟ್ನಿ ಜೊತೆನೂ ತಿನ್ಬೋದು, ಬಿಸಿ ಬಿಸಿ ಹಾಗೇನೂ ತಿನ್ಬೋದು. ಇದನ್ನು ನೀವು ಖಂಡಿತನೂ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ದೋಸೆಯನ್ನು ಮಾಡ್ತಾಯಿದ್ದೀನಿ. ಆದರೆ ದೋಸೆ ಮಾಡಬೇಕಂದ್ರೆ ಏನ್ರಿ, ಅಕ್ಕಿ ಉದ್ದಿನ ಬೇಳೆ ನೆನೆ ಹಾಕಿರಿ ಮಾಡ್ಬೇಕು ಒಂದು. ಇಲ್ಲ ಇನ್ಸ್ಟೆಂಟ್ ದೋಸೆ ಮಾಡ್ತೀವಂದ್ರೆ ರವೆ ಮೊಸರು ಅದನ್ನಾದರೂ ಬಳಸಬೇಕು, ಅಥವಾ ಅಕ್ಕಿ ಹಿಟ್ಟನ್ನಾದ್ರೂ ಯೂಸ್ ಮಾಡಬೇಕು. ಅದನ್ನು ಯಾವುದನ್ನು ಬಳಸ್ದೇನೆ ನಾನು ಟೇಸ್ಟಿಯಾಗಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ಇದನ್ನು ನೀವು ಪ್ರೋಟೀನ್ ದೋಸೆ ಅಂತಲೂ ಕರಿಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಒಂದು ಹೊಸ ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಹೊಸ ಥರದ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು 2 ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡೇನಿ ರೀ. ನೀವು ಬೆಳಗ್ಗೆ ಮಾಡೋರಿದ್ರೆ ಅಂದ್ರೆ ರಾತ್ರಿನೇ ನೆನೆಸ್ಬಿಟ್ಟು ತೊಗೋರಿ. ಇದರಲ್ಲಿ ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು ನೆನೆಸಿ ತೊಗೊಂಡಿದ್ದೀನಿ. ಮತ್ತು ಅದೇ ಬಟ್ಲೆನೇ ಅರ್ಧ ಬಟ್ಲಾಗಷ್ಟು ಸಾಬುದಾನಿಯನ್ನು ತೊಳೆದು ನೆನೆಸ್ಬಿಟ್ಟು ತೊಗೊಂಡೇನಿ ರೀ. ಸಾಬುದಾನಿನೂ ಚೆನ್ನಾಗಿ ನೆಂದವ್ರಿ. ಈಗ ಈ ಹೆಸರು ಕಾಳು ಒಳಗೆ ನೀರನ್ನು ತಕ್ಕೋತೀನಿ ರೀ. ನೋಡಿ, ಹೆಸರು ಕಾಳು ಒಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಸಾಬುದಾನಿಯನ್ನೇ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ ರೀ. ನೋಡಿ, ಒಂದು ಬಟ್ಲು ಹೆಸರು ಕಾಳು, ಅರ್ಧ ಬಟ್ಲಾಗಷ್ಟು ಸಾಬುದಾನಿಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗಿ ಹಾಕ್ರಿ ನೀವು. ನೋಡಿ, ಉದ್ದಿನ ಬೇಳೆ ಬೇಡ, ಅಕ್ಕಿ ಬೇಡ, ಅಕ್ಕಿ ಹಿಟ್ಟು ಬೇಡ, ಮೊಸರು ಬೇಡ, ರವೆ ಬೇಡ, ಏನನ್ನು ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡ್ರಿ. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ, ನಾನು ನೀರನ್ನು ಹಾಕ್ಕೊಂಡು ಫಸ್ಟ್ ಹಾಗೇ ರುಬ್ಕೊಂಡು, ಆಮೇಲೆ ಒಂದು ಬಟ್ಲ ಸಣ್ಣ ಕಪ್ಲೆ ಒಂದು ಕಪ್ಪಾಗಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತೀನಿ. ನೋಡಿ, ಇದನ್ನು ನಿಮಗೆ ಟೈಮ್ ಇತ್ತಂದ್ರೆ ಒಂದು 2 ಅವರ್ ನೆನೆಸಿಡ್ರಿ. ಇಲ್ಲ ನಮ್ಗೆ ಒಟ್ಟನ ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡಿರಿ, ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿ ಸೈಡಿಗೆ ತೆಗೆದಿಡ್ರಿ. ಒಂದು ಸ್ವಲ್ಪ ಹಿಟ್ಟು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕ್ರಿ ಇದು. ಈಗ ನೋಡಿ, ನಾನು ಒಂದು ಹೊಸ ಥರ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕಿದ್ದೀನಿ. ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹುರಿದಿರೋ ಶೇಂಗಾ ಅಂತ ತೊಗೊಂಡಿದ್ದೀನಿ. ಸಿಪ್ಪೆ ದರ್ಸ್ಲೆ ಹಾಕಿದ್ದೀನಿ, ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕ್ಬೋದು, ಅಥವಾ ಹಸಿ ಶೇಂಗಾನು ಎಣ್ಣೆಯಲ್ಲಿ ನೀವು ಏನು ಮಾಡ್ಬೋದು, ಹುರ್ಕೊಂಡ್ಬಿಟ್ಟು ತೊಗೋಬೋದು, ನಡೀತದೆ. ನಾನು ಹುರಿದಿರೋ ಶೇಂಗಾನ್ನೇ ತೊಗೊಂಡು ಹೈ ಫ್ಲೇಮ್ದಲ್ಲೇ 1 ನಿಮಿಷ ಆಗಷ್ಟೇ ಎಣ್ಣೆಯಲ್ಲಿ ಹುರ್ಕೊಂಡ್ಬಿಟ್ಟು, ಅಂದರೆ ಏನು ಮಾಡೀನಿ ರೀ, ಫ್ರೈ ಮಾಡಿ ತೊಗೊಂಡೀನಿ ರೀ ಅಷ್ಟೇ. ನೋಡಿ, ಈಗ ಇದನ್ನು ಪ್ಲೇಟಿಗೆ ಹಾಕೋತೇನೆ ರೀ. ಸ್ವಲ್ಪ ಎಣ್ಣೆ ಒಳಗೆ ಬಿಸಿ ಮಾಡಿಕೊಂಡ್ರೆ ಸಾಕ್ರಿ. ಈಗ ಇನ್ನೊಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ 4 ಮೆಣಸಿನ್ಕಾಯಿನ ಹಾಕಿದ್ದೀನಿ. ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ. ಅರ್ಧ ಈರುಳ್ಳಿಯನ್ನು ಹಾಕೀನಿ ರೀ. ಸಣ್ಣ ಈರುಳ್ಳಿ ಇದ್ರೆ ಒಂದು ಈರುಳ್ಳಿ ಹಾಕ್ರಿ. ಒಂದು 7-8 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ನೋಡಿ, ಆ ಈರುಳ್ಳಿನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹೈ ಫ್ಲೇಮ್ದಲ್ಲಿಟ್ಟನೆ ಈಗ ಇದನ್ನು ಫ್ರೈ ಮಾಡಿ ತೊಗೋತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ ರೀ. ನೋಡಿ, ಈ ಕಡಲೆ ಬೀಜ ಅಥವಾ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಒಂದು ಟೊಮೆಟೊನ ಹಾಕಿದ್ದೀನಿ. ಈಗ ಟೊಮ್ಯಾಟೊ ಸಾಫ್ಟ್ ಆಗುವವರೆಗೂ ಇದನ್ನೇನು ಮಾಡ್ಬೇಕು ರೀ, ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈರುಳ್ಳಿ ಟೊಮ್ಯಾಟೊ ಎಲ್ಲನೂ ಸಾಫ್ಟ್ ಆಗ್ಯದ ರೀ. ನೋಡಿ, ಒಂದು ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷಗಷ್ಟು ಫ್ರೈ ಮಾಡಿ ತೊಗೊಂಡಿದ್ದೀನಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಇದು ಆರಲಿ ರೀ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ಶೇಂಗಾ. ನೋಡಿ, ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡಿ ನೀರನ್ನು ಹಾಕೋರಿ. ನಾನು ಗಟ್ಟಿ ಚಟ್ನಿನೇ ಮಾಡ್ತಾಯಿದ್ದೀನಿ ರೀ ಇಲ್ಲಿ. ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ಸಿಂಪಲ್ ಅದ, ಟೇಸ್ಟಿ ಅದ ರೀ. ನೋಡಿ, ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ನೋಡಿ, ಟೇಸ್ಟಿಯಾಗಿರುವಂಥ ಶೇಂಗಾದ ರೆಡ್ ಚಟ್ನಿ ರೆಡಿ ಆಗಿದೆ ರೀ. ತುಂಬಾ ಟೇಸ್ಟಿಯಾಗಿರ್ತದೆ. ಇಲ್ಲಾಂದ್ರೆ ನೀವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋದ್ರೆ ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಇದಕ್ಕೆ ನೀವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ನಾನು ಇದನ್ನು ಇದೇ ರೀತಿ ಗಟ್ಟಿ ಚಟ್ನಿ ಹಾಗೇ ಇಡ್ತೀನಿ ರೀ. ಈ ಚಟ್ನಿ ರೆಡಿ ಆಗಿದೆ ರೀ. ನೋಡಿ, ಅರ್ಧ ಗಂಟೆ ಆಗಿದೆ ರೀ. ನೋಡಿ, ಆ ಹಿಟ್ಟನ್ನು ನೆಂದಿರ್ತದೆ ರೀ. ನೋಡಿ, ಇಲ್ಲ ನೀವು ಒಂದು 2 ಅವರ್ ಬಿಟ್ರೆ ಅಂದ್ರೆ ಫುಲ್ ಏನಾಗಿರ್ತದೆ ರೀ, ಹಿಟ್ಟು ಫರ್ಮೆಂಟೇಷನ್ ಆಗಿರ್ತದೆ ರೀ ಅದು. ನೋಡಿ, ಇದಕ್ಕೆ ಇನ್ನೂ ಹೆಲ್ದಿ ಮಾಡೋಕೆ ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ತುರಿದು ಬಿಟ್ಟರೆ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಟೊಮ್ಯಾಟೊನ ಹಾಕಿದ್ದೀನಿ, ಸಣ್ಣ ಟೊಮ್ಯಾಟೊ ಐತ್ರಿ ಅದು, ಬೀಜನ ತೆಗೆದ್ಬಿಟ್ಟು ಹಾಕಿದ್ದೀನಿ ರೀ. ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಕ್ಯಾರೆಟ್ ಇದ್ದರೆ ಅದನ್ನು ತುರಿದ್ಬಿಟ್ಟು ಹಾಕಿರಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡ್ರಿ. ಇಲ್ಲ ನಮ್ಗೆ ಪ್ಲೇನೇ ಇಷ್ಟ ಅಂದ್ರೆ ನೀವು ಪ್ಲೇನು ಮಾಡ್ಬೋದು. ಈ ಹಿಟ್ಟಿನೊಳಗೆ ನಾನು 2 ಥರದ್ದು ಮಾಡಿ ತೋರಿಸ್ತೀನಿ. ಪಡ್ಡನ್ನು ಮಾಡಿ ತೋರಿಸ್ತೀನಿ ರೀ, ದೋಸೆನೂ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಮಾಡ್ಕೊರಿ. ಆಲ್ರೆಡಿ ಪಡ್ಡಿನ ಮಡಿಯನ್ನು ಕೈಲಕ್ಕಿಟ್ಟಿನಿ ರೀ. ನಾನು ತುಪ್ಪ ಹಾಕ್ತಾಯಿದ್ದೀನಿ, ನೀವು ಎಣ್ಣೆನೂ ಹಾಕ್ಕೋಬೋದು. ನೋಡಿ, ಇದೇನಲ್ರಿ ಇದು ನಾನ್ ಸ್ಟಿಕ್ ಪಡ್ಡಿನ ಮಣಿ ಅದ, ಅದರೊಳಗೆ ಬರ್ತಾವತ್ತೇನಿಲ್ಲ. ನೋಡಿ, ಒಂದು ಚಿಟಿಕೆ ಲಾಸ್ಟಿಗೆ ಹಾಕೋ ಮುಂದೆ ಸೋಡಾನ ಹಾಕ್ತಾಯಿದ್ದೀನಿ. ಅಂದರೆ ಏನಾಗಬೇಕ್ರಿ, ಅದು ಚೆಂದಂಗೆ ಉಂಗೋಯ್ತದೆ ರೀ ಅಷ್ಟೇ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಬ್ಬಿಣ ಪಡ್ಡಿನ ಸಾಚೆ ಒಳಗೆ, ಅಂದರೆ ಇದು ಬೀಡಿಂದ ಅದ ರೀ, ಅದರೊಳಗನೆ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಪಡ್ಡು ಬರ್ತಾವಂದ್ರೆ ಫುಲ್ಲು ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್. ನೋಡಿರಿ, ಒಂದು ಸೈಡ್ ಬೇಯ್ದ ಮೇಲೆ ತಿರುಗಿಬಿಟ್ಟು ಬೇಯ್ದು ನೋಡಿರಿ. ಪಡ್ಡಿನ ಕಲರ್ ನೋಡ್ರೆ ಗೊತ್ತಾಗತ್ತೈತೆ ನಿಮ್ಗೆ ಎಷ್ಟು ಚೆನ್ನಾಗಿ ಕಲರ್ ಬಂದಾವ ಅಂತೇಳಿ. ನೋಡಿ, ಇದನ್ನು ಪ್ರೋಟೀನ್ ಇರುವಂಥ ಪಡ್ಡು ಅಥವಾ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಲೂ ಕರಿಬೋದು ರೀ. ನೋಡಿ, ಎರಡು ಸೈಡ್ ಚೆನ್ನಾಗಿ ಬೇಯಲಿ ರೀ.
ನೋಡಿ, ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದವು ಪಡ್ಡ. ಮತ್ತು ಇನ್ನೊಂದನ್ನು ನಾನು ಸಾಫ್ಟ್ ದೋಸೆ ಥರನೂ ಹಾಕಿ ತೋರಿಸ್ತೇನೆ ರೀ. ತುಂಬ ತೆಳುವಲ್ಲ, ಅಂದರೆ ವೆಜಿಟೇಬಲ್ಸ್ ಹಾಕಿದಲ್ಲ, ಅದಕ್ಕೆ ಸ್ವಲ್ಪ ತುಂಬ ದಪ್ಪನೂ ಏನು ಹಾಕಲ್ಲ ನಾನು. ನೋಡಿ, ಪಡ್ಡಿನ ಮಣಿ ಇಲ್ಲಪ್ಪ ನಮ್ಮ ಕಡೆ ಅಂದರೆ ನೀವು ಈ ರೀತಿ ದೋಸೆನೂ ಹಾಕಿಬಿಟ್ಟು ತಿನ್ಬೋದು ರೀ. ನೋಡಿರಿ, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ರಿ, ಅಥವಾ ಈ ರೀತಿ ಮೇಲ್ಗಡೆ ನೀವೇನು ಮಾಡೋದು ಪನ್ನೀರನ್ನು ತುರಿದ್ಬಿಟ್ಟನ್ನು ಹಾಕೋಬೋದು. ನೋಡಿರಿ ಎಷ್ಟು ತೂತು ತೂತಾಗಿ ಎಷ್ಟು ಚೆನ್ನಾಗಿನೂ ಬಂದಾವೆ. ಇಲ್ಲಿ ಮೊಸರನ್ನೂ ಬಳಸಿಲ್ಲ. ನೋಡಿರಿ, ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಸಾಫ್ಟಾಗಿರ್ತವೆ, ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿ ದೋಸೆ ಬರ್ತಾವೆ. ನೋಡಿರಿ, ಎರಡು ಥರನೂ ಮಾಡಿ ತೋರಿಸಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊರಿ. ನೋಡಿ, ನಾನು ಎರಡು ದೋಸೆನೂ ಮಾಡ್ಕೊಂಡಿದ್ದೀನಿ, ಒಂದು ಸಜ್ಜ ಪಡ್ಡನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚಟ್ನಿಯನ್ನು ಹಾಕೋತೀನಿ ನೋಡಿರಿ. ಇದು ರೆಡ್ ಕಲರ್ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಇಲ್ಲ ನೀವು ಕಾಯಿ ಚಟ್ನಿ ಮಾಡ್ಕೋತಿದ್ರೆ ಆ ರೀತಿಯೂ ಮಾಡ್ಕೊರಿ. ನೋಡಿ, ದೋಸೆ ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ಸಾಫ್ಟಾಗಿ ಬಂದಾವತ್ತೆ. ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿರ್ತವೆ ನೋಡಿ. ನಿಮ್ಗೆ ಪಡ್ಡನ್ನು ಮುರಿದ್ಬಿಟ್ಟು ತೋರಿಸ್ತೇನೆ ನೋಡಿ. ಮುರಿದ್ರಿಂದನೇ ಗೊತ್ತಾ, ಒಂದು ಬಡ್ಡದಿಂದನೇ ಮುರಿಯಾಕತ್ತದ ಅಂದ್ರೆ ಆ ದೋಸೆನೂ ಎಷ್ಟು ಸಾಫ್ಟಾಗಿ ಪಡ್ಡನ್ನು ಎಷ್ಟು ಸಾಫ್ಟಾಗಿ ಬಂದಾವ ನೋಡ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪಡ್ಡು ಮತ್ತು ಇದು ಕಾಯಿ ಶೇಂಗಾದ ಅಥವಾ ಕಡಲೆಬೀಜ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಒಂದೇ ಥರದ ಬ್ರೇಕ್ಫಾಸ್ಟ್ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿದೆ ಈ ಹೆಸರು ಕಾಳಿನ ಪಡ್ಡು ರೆಸಿಪಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅಕ್ಕಿ ಬೇಳೆ ಏನು ನೆನೆಸೋದು ಬೇಡ, ರುಬ್ಬೋದು ಬೇಡ, ಫರ್ಮೆಂಟೇಷನು ಬೇಡ. ಮತ್ತು ದಿನಾಲು ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಹೇಳಿ ಎಲ್ಲರ ಮನೆಯಲ್ಲಿನೂ ಯೋಚನೆ ಇರ್ತದೆ. ಮತ್ತು ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆಗ್ಯಾವ, ಲಂಚ್ ಬಾಕ್ಸಿಗಾದರೂ ಏನು ಹಾಕ್ಬೇಕನ್ನೋದು ಯೋಚನೆ. ಅಂಥದ್ದೇ ಒಂದು ದಿಢೀರ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಅದಾವ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ಯಾವುದೇ ಬ್ರ್ಯಾಂಡದ ಇಡ್ಲಿ ರವೆಯನ್ನಾದ್ರೂ ತೊಗೋಬೋದು, ಅಥವಾ ಕೆಲವರು ಇಡ್ಲಿ ರವೆಯನ್ನು ಮನೆಯಲ್ಲೇ ರೆಡಿ ಮಾಡ್ಕೋತಾರೆ, ಆ ರವೆಯನ್ನಾದ್ರೂ ತೊಗೊರಿ ನಡೀತದೆ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ರವೆಯನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ಇದ್ರೊಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಈಗ ನೀರನ್ನು ತೆಗೆದಿದ್ದೀನಿ ರೀ. ಈಗ ಇದಕ್ಕೆ ಈ ರವೆಗೆ ನಾನು ಬಿಸಿ ನೀರನ್ನು, ಅಂದರೆ ಏನು ಕುದಿ ಬಂದಿರ್ತಾವಲ್ಲ ರೀ, ಅಂಥದ್ದೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ರವೆ ಮುಳುಗಷ್ಟು ಅಷ್ಟು ನೀರನ್ನು ಹಾಕಿದ್ರೆ ಸಾಕು ರೀ. ಈಗ ಇದನ್ನು ಮುಚ್ಚಿ ತೆಗೆದಿಡ್ತೀನಿ ರೀ. ರವೆ ಚೆನ್ನಾಗಿ ನೆನೆಲಿ ಒಂದು 10 ನಿಮಿಷ. ಒಂದು ಬಟ್ಲಲ್ಲಿ ನಾನು 1/4 ಬಟ್ಲಾಗಷ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ಈ ಅವಲಕ್ಕಿಗೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಅವಲಕ್ಕಿಯನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ತೊಗೋತೀನಿ ರೀ. ಅವಲಕ್ಕಿಯಲ್ಲಿನೂ ದೂಸಿರ್ತದೆ.
ನೋಡಿ, ಈಗ ಈ ನೀರನ್ನು ತೆಗೆದುಬಿಟ್ಟು ತೊಗೋತೀನಿ ರೀ. 1/4 ಬಟ್ಲಾಗಷ್ಟೇ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿ ಅಂತಲೂ ಕರೀತಾರೆ ಕೆಲವರು ಇದನ್ನು. ಈಗ ನೀರನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ. ಈ ಅವಲಕ್ಕಿನೂ ಚೆನ್ನಾಗಿ ನೆನಿಬೇಕು ರೀ. ಇದಕ್ಕೂ ಒಂದು 3-4 ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿ ಸೈಡಿಗೆ ಇಡ್ತೀನಿ ರೀ. ನೆನಿಲಿ ರೀ ಇದನ್ನು. ರವೆ ಅವಲಕ್ಕಿ ನೆನೆದು ತುಂಬಾ ಸಾಫ್ಟ್ ಆಗ್ಬೇಕು ರೀ. ಈಗ ಇದು 10 ನಿಮಿಷ ಆಗ್ಯದ ರೀ. ತುಂಬ ಬಿಸಿ ಕುದಿ ಬರೋಂಥ ನೀರನ್ನೇ ಹಾಕ್ಬೇಕು ರೀ. ರವೆ ಚೆಂದಂಗೆ ನೆಂತಿರ್ತದೆ. ಈಗ ಮೇಲ್ಗಡೆ ನೀರನ್ನು ತೆಗೆದುಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಆ ನೆನೆಸಿರುವ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ ನೋಡಿ, ಹಾಕಿದ್ದೀನಿ. ಇದಕ್ಕೆ 1/4 ಬಟ್ಲಾಗಷ್ಟೇ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಅವಲಕ್ಕಿ, ರವೆ, ಹಿಟ್ಟು, ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಮಿಕ್ಸ್ ಆಗಿದ್ರೆ ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕೋತೀನಿ. ನೋಡಿ, ಇದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಬೇಕು ರೀ. ತುಂಬ ತೆಳು ಮಾಡ್ಕೋಬಾರ್ದು ಇದನ್ನು, ಹಿಟ್ಟನ್ನು ಒಮ್ಮೆಲೆ ನೀರನ್ನು ಜಾಸ್ತಿ ಹಾಕ್ಬಿಟ್ಟು. ನೋಡಿ, ಸ್ವಲ್ಪ ಒಂದು 3-4 ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೇನೆ ರೀ. ನೋಡಿ, ಹಿಟ್ಟು ರುಬ್ಬಿ ರೆಡಿ ಆಗ್ಯದ ರೀ. ಈಗ ಅದೇ ರವೆ ನೆನೆ ಹಾಕಿದಲ್ರಿ, ಅದೇ ಪಾತ್ರೆಗೆ ಹಾಕೋತೀನಿ. ನಿಮಗೆ ಒಂದೇ ಹಿಟ್ಟಿನಲ್ಲಿ ನಾನು 2 ಥರ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿನ ನೀವು ಆ ರೀತಿಯೂ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಈ ಪಾತ್ರೆಗೆ ನಾನು ಏನು ಹೇಳ್ತಾ ಇದ್ದೀನಿ, ಇದು ಹಿಟ್ಟು ಸ್ವಲ್ಪ ಗಟ್ಟಿ ಇರ್ಬೇಕು ರೀ. ಒಮ್ಮೆಲೆ ಭಾಳಷ್ಟು ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೋಬೇಡ್ರಿ. ನೋಡಿರಿ, ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಇರ್ಬೇಕಂತ ಹೇಳಿ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ ಇದು ಹಿಟ್ಟು. ನೋಡಿ, ಇದಕ್ಕೆ ಒಂದು ಅರ್ಧ ಈರುಳ್ಳಿ, ದೊಡ್ಡ ಈರುಳ್ಳಿ ಇದ್ದರೆ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ನೀವು ಏನು ಮಾಡ್ಬೋದು, ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಬೋದು. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, 2 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ, ಒಂದು ಚಿಟಿಕೆ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಇಲ್ಲ ನಿಮಗೆ ಏನೋ ನಡೀತದೆ ಅಂದ್ರೆ ನಿಮ್ಮೊಂದು ಅರ್ಧ ಸ್ಪೂನ್ ಆಗಷ್ಟು ಏನೋ ಅದನ್ನು ಹಾಕೋಬೋದು. ಒಂದು ಸ್ವಲ್ಪ ಜೀರಿಗೆ ಪುಡಿ 1/4 ಟೀ ಸ್ಪೂನ್ ಆಗಷ್ಟು. ಇಲ್ಲಾಂದ್ರೆ ನೀವಿಲ್ಲಿ ಶುಂಠಿ ಆದರೂ ತುರಿದ್ಬಿಟ್ಟು ಹಾಕ್ಬೋದು. ಫ್ರೆಶ್ ಕಾಯಿ ತುರಿದ್ರೆ ಅದನ್ನೂ ಹಾಕ್ಬೋದು ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ನಾನು ಇಷ್ಟನ್ನೇ ಹಾಕಿ ತೋರಿಸಿದ್ದೀನಿ. ಇಲ್ಲ ಮಕ್ಳಿಗೆ ಇನ್ನೂ ಹೆಲ್ದಿ ಬೇಕಂದ್ರೆ ನೀವು ಕ್ಯಾರೆಟ್ ಅದನ್ನು ತುರಿದ್ಬಿಟ್ಟು ಹಾಕ್ರಿ, ನಡೀತದೆ. ನೋಡಿ, ಇದನ್ನು ನೀಟಾಗಿ ಒಂದು 2 ನಿಮಿಷ ಒಂದೇ ಡೈರೆಕ್ಷನ್ದಾಗ ತಿರುಗಿಬಿಟ್ಟು ಮಿಕ್ಸ್ ಮಾಡಿರಿ. ಅವಾಗ ಏನಾಗ್ತದೆ, ಹಿಟ್ಟು ಫಳ್ಳಾಗ್ತದೆ ರೀ, ಫ್ಲಫಿ ಆಗ್ತದೆ ಅವಾಗ. ನೋಡಿ, ಫಡ್ಡಿನ ಹಂಚನ್ನು ಕೈಲಿಕ್ಕಿಟ್ಟಿನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನಾನು ಪಡ್ಡನ್ನು ಹಾಕಿ ತೋರಿಸ್ತೀನಿ ಮತ್ತು ದೋಸೆನೂ ಹಾಕಿ ತೋರಿಸ್ತೀನಿ, ಎರಡೂ ರೀತಿಯೂ ಮಾಡ್ಕೋಬೋದು ನೀವು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೋಡಿ, ಹಿಟ್ಟು ಹುಳಿ ಬರ್ಸೋದು ಬೇಡ, ಏನೂ ಬೇಡ, ಕಡಿಮೆ ಸಮಯದಲ್ಲಿನೇ ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ ರೀ. ನೋಡಿ, ಒಂದು ಸೈಡ್ ಬೇದ ಇನ್ನೊಂದು ಸೈಡ್ ತಿರುಗಿಬಿಟ್ಟು ನೋಡಿರಿ, ಫಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಮತ್ತು ನೋಡಿರಿ, ನಾನಿಲ್ಲೇ ನಾನ್ ಸ್ಟಿಕ್ ಫಡ್ಡಿನ ಹಂಚನ್ನು ಏನೂ ತೊಗೊಂಡಿಲ್ಲ ನೋಡಿರಿ, ಇಲ್ಲ ಅದ್ರಾಗ ಅಷ್ಟೇ ಬರ್ತಾವತ್ತೇನಿಲ್ಲ. ಇದು ನೋಡಿರಿ, ಇದರಲ್ಲೇ ಮಾಡಿ ತೋರಿಸಿದೆ ನಾನು, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ಫಡ್. ನೋಡಿರಿ, ಎರಡೂ ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳ್ಳೋಣ್ರಿ ಇದನ್ನು.
ನೋಡಿ, ತುಂಬಾ ಚೆನ್ನಾಗಿ ಬಂದವ್ರಿ ನೋಡಿ. ಆಮೇಲೆ ನಾನು ಸ್ವಲ್ಪ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇದರೊಳಗೆ ಈರುಳ್ಳಿ ಅದು ಹಾಕಿದ ಅಂತ ಹೇಳಿ ಏನಾಗ್ತದೆ ರೀ, ಅದು ದೋಸೆ ಸ್ವಲ್ಪ ದಪ್ಪಾಗಿಯೇ ಹಾಕಬೇಕಾಗ್ತದೆ. ಮತ್ತು ತುಂಬಾ ಸಾಫ್ಟಾಗಿ ದೋಸೆ ಬರ್ತಾವ್ರಿ ಇವು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಈ ರೀತಿ ದೋಸೆ ಬಬಲ್ ಥರ ಬಂದ್ರೆ ದೋಸೆ ತುಂಬಾ ಚೆನ್ನಾಗಿ ಬರ್ತಾವೆ. ದೋಸೆಗೆ ಏನು ಮಾಡಿರಿ, ಸ್ವಲ್ಪ ಫಡ್ಡಿನ್ಕಿಂತ ಇನ್ನೊಂದು 3-4 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಕೊಂಡು ತೆಳು ಮಾಡ್ಕೊಂಡು ಹಾಕ್ರಿ ಅದನ್ನು. ನೋಡಿರಿ, ದೋಸೆ ಕಲರ್ನು ತೂತಾಗಿನೂ ಬಂದೈತಿ ಮತ್ತು ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ನೋಡಿ, ದೋಸೆನೂ ಎರಡು ಸೈಡ ಬೇಯಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದದ ನೋಡಿ. ಪಡ್ಡು ಮತ್ತು ದೋಸೆ ಎರಡನ್ನೂ ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ಪಡ್ಡಿನ ಕಲರ್ ಅಂತೂ ತುಂಬಾ ಚೆನ್ನಾಗಿ ಬಂದದ ರೀ. ಪಡ್ಡು ದೋಸೆ ತುಂಬಾ ಸಾಫ್ಟಾಗಿ, ಇಡೀ ದಿನ ಇಟ್ಟರು ದೋಸೆ ಇಷ್ಟೇ ಸಾಫ್ಟಾಗಿರ್ತಾವೆ ರೀ. ದಿಢೀರ್ ರೆಸಿಪಿ ರೀ, ತುಂಬ ಭಾಳ ಇಂಗ್ರೀಡಿಯೆಂಟ್ಸು ಏನು ಹಾಕಿಲ್ಲ, ಮತ್ತು ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡಿದ್ದೀನಿ. ನೋಡಿ, ಪಡ್ಡನ್ನು ಮುರಿದ್ಬಿಟ್ಟು ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿ ಬಂದವು. ಒಂದು ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಾವತ್ತನ್ನು ತೋರಿಸ್ತೀನಿ ನೋಡಿರಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಾವೆ. ನೀವು ಒಂದು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಮಾಡ್ಕೊಂಡ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟು ರೆಡಿ ಆಗ್ತದೆ ರೀ. ಈ ರೀತಿ ಮಾಡಿ ಮಕ್ಕಳಿಗೆ ನೀವು ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ದೋಸೆನೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದ. ಇಲ್ಲ ದೋಸೆ ಮಾಡ್ಕೊಂಡು ನೀವು ಕಾಯಿ ಚಟ್ನಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ರು ನಡೀತದೆ ರೀ. ಇಲ್ಲ ಈ ರೀತಿ ದಪ್ಪ ದಪ್ಪ ದೋಸೆಯಲ್ಲಿ ಶೇಂಗಾ ಚಟ್ನಿ ಹಾಕಿಬಿಟ್ಟು ರೋಲ್ ಮಾಡಿಟ್ರು ನಡೀತದೆ ರೀ. ತುಂಬಾ ಟೇಸ್ಟಿಯಾಗಿರುವಂಥ ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗ್ಯದ ರೀ. ಈ ಇಡ್ಲಿ ರವೆಯಿಂದ ಮಾಡಿರೋ ಪಡ್ಡು ಮತ್ತು ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ನಮ್ಗೆ ಒಟ್ಟು ಟೈಮ್ ಇಲ್ಲ ಅಂದ್ರೂ ನೀವು 15 ನಿಮಿಷದಲ್ಲಿನೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಮಿಕ್ಸಿ ಜಾರ್ಗೆ ನಾನು ಈ ಬಟ್ಲೆ 3 ಬಟ್ಲಾಗಷ್ಟು ಚುನ್ಮುರಿಯನ್ನು ಹಾಕ್ತಾಯಿದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ ಚುನ್ಮುರಿ ಅಂತಲೂ ಕರಿತೀವಿ. ಇನ್ನೊಂದು ಬೆಳಗಾವಿ ಚುನ್ಮುರಿ ಬರ್ತದೆ, ಗಟ್ಟಿ ಚುನ್ಮುರಿ, ಅದನ್ನಾದರೂ ತೊಗೋಬೋದು. ನಿಮ್ಮ ಮನ್ಯಾಗ ಯಾವ ರೀತಿ ಚುನ್ಮುರಿ ಅದಾವಲ್ಲ ಅದನ್ನು ತೊಗೋರಿ. ಕೆಲವೊಬ್ರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ಮೆಜರ್ಮೆಂಟಿಗೆ ನೀವೇನು ಮಾಡಿರಿ, ಒಂದೇ ಥರದ ಬಟ್ಲಗಳನ್ನೇ ತೊಗೋರಿ. ಈ ಬಟ್ಲೇ ನಾನು 3 ಬಟ್ಲು ಹಾಕೊಂಡು ಹಾಕೊಂಡಿನಿ ರೀ. ಇದನ್ನು ಸ್ವಚ್ಛ ಮಾಡಿಬಿಟ್ಟೇ ತೊಗೊಂಡಿದ್ದೀನಿ ರೀ ನಾನು. ಅದೇ ಬಟ್ಲೆ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. 1/4 ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟು, 1 ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಅದರಲ್ಲೇ 1 ಬಟ್ಲಾಗಷ್ಟೇ ನೀರನ್ನು ಹಾಕ್ತೇನೆ ರೀ. ನೋಡಿ, ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ತುಂಬಾ ನೀರು ಹಾಕ್ಬೇಡ್ರಿ. ಈಗ ಎಷ್ಟು ಮೆಜರ್ಮೆಂಟಿಗೆ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕ್ರಿ ಇದನ್ನು ಫಸ್ಟ್. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ.
ತುಂಬ ನೀರು ಹಾಕ್ಬಿಟ್ಟು ತೆಳು ಮಾಡ್ಕೊಬೇಡ್ರಿ ಹಿಟ್ಟು. ನೋಡಿ, ಈ ರೀತಿ ಗಟ್ಟಿಯಾಗಿ ರುಬ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ಒಂದು ಬಟ್ಲು ಮೊಸರು, ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ರೀ. ಈಗ ಇದನ್ನು 5 ನಿಮಿಷ ಮುಚ್ಚಿಡ್ತೀನಿ ರೀ. 5 ನಿಮಿಷನಲ್ಲಿ ಇದಕ್ಕೊಂದು ಚಟ್ನಿಯನ್ನು ರೆಡಿ ಮಾಡ್ಕೋತೀನಿ ರೀ. ನೋಡಿ, 5 ನಿಮಿಷ ನೆನೆದ್ರೆ ಸಾಕ್ರಿ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ಫ್ರೆಶ್ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ನೀವು ಮತ್ತು ಬೇರೆ ಥರನೇ ಚಟ್ನಿ ಮಾಡ್ಕೋಬೋದು. ನಾನು ಈ ಕಾಯಿ ಚಟ್ನಿನೇ ಮಾಡ್ಕೊಳ್ತೇನೆ. 2 ಸ್ಪೂನ್ ಆಗಷ್ಟು ಏನು ಮಾಡೀನಿ, ಪುಟಾಣಿ ಅಥವಾ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. 2 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು 4 ಬೆಳ್ಳುಳ್ಳಿ ಹೆಸರು, ಸ್ವಲ್ಪ ಹಸಿ ಶುಂಠಿಯನ್ನು ಫ್ರೈ ಮಾಡಿ ಹಾಕತ್ತೀನಿ ರೀ. ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟೂ ಚೆನ್ನಾಗಿ ಬರ್ತದೆ ಮತ್ತು ಆ ಹಸಿ ಮೆಣಸಿನ್ಕಾಯಿಂದ ಆ್ಯಸಿಡಿಟಿನೂ ಆಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, ಟೇಸ್ಟ್ ಚೆನ್ನಾಗತ್ತದ ಅಂತೇಳಿ. ಇಲ್ಲ ನಮ್ಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ. ಅದನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ ರೀ. ನೋಡಿ, ನಿಮ್ಗೆ ಚಟ್ನಿ ಎಷ್ಟು ಗಟ್ಟಿ ಬೇಕೋ ತೆಳು ಬೇಕೋ ನೀವು ನೋಡಿಕೊಂಡು ಮಾಡ್ಕೊರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೇ ಸುತ್ತು ಗ್ರೈಂಡ್ ಮಾಡಿ ತೊಗೋತೀನಿ ರೀ ನಾನು. ನೋಡಿ, ಈಗ ಚಟ್ನಿ ರೆಡಿ ಆಗ್ಯದ ರೀ. ನೋಡಿ, ಇಲ್ಲಾಂದ್ರೆ ನೀವು ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ತೆಳು ಚಟ್ನಿ ಬೇಕಂದ್ರೆ ಇನ್ನಷ್ಟು ನೀರು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಇಷ್ಟನ್ನೇ ಮಾಡ್ತೀನಿ. ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ 5 ನಿಮಿಷ ಆಗಿದೆ ರೀ. ಹಿಟ್ಟನ್ನು ನೆಂದಿರ್ತದೆ. 5 ನಿಮಿಷ ನೆನೆದ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಏನು ಮಾಡ್ತಾಯಿದ್ದೀನಿ, ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪು, ಒಂದು ಮೆಣಸಿನ್ಕಾಯಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ನೀವು ಕಾಯನ್ನು ತುರಿದ್ಬಿಟ್ಟು ಹಾಕ್ಬೋದು. ಒಂದು ಚಿಟಿಕೆನೇ ಸೋಡಾ, 1/4 ಟೀ ಸ್ಪೂನ್ಗಿಂತನೂ ಕಡಿಮೆ. ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ಬೋದು, ಕ್ಯಾರೆಟನ್ನು ತುರಿದ್ಬಿಟ್ಟನಾದ್ರೂ ಹಾಕ್ಬೋದು. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಅದೆಲ್ಲ ಏನಾಗಲಿ ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿರಿ, ಆ ಮಿಕ್ಸಿ ಜಾರಿಗೆನೆ ಒಂದು 2-3 ಸ್ಪೂನ್ ಆಗಷ್ಟು ಇಷ್ಟನೇ ನೀರನ್ನು ಹಾಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ ರೀ. ತುಂಬ ತೆಳು ಇರಬಾರ್ದು ರೀ ಇದು ಹಿಟ್ಟು. ನೋಡಿ, 1-2 ನಿಮಿಷ ಒಂದೇ ಡೈರೆಕ್ಷನ್ದಲ್ಲೇ ನೀಟಾಗಿ ತಿರುಗಿಬಿಡ್ತವ್ರಿ. ಅವಾಗ ಹಿಟ್ಟನ್ನು ಏನಾಗ್ತೈತಿ, ಫಳ್ಳಾಗ್ತೈತಿ. ಇಲ್ಲ ನಿಮಗೆ ಈನೋ ನಡೀತಿತ್ತು ಅಂದ್ರೆ ನೀವು ಈನೋನು ಹಾಕೋಬೋದು. ನಾನು ಸ್ವಲ್ಪ ಈನೋ ಹಾಕಿನೂ ಒಂದು 4-5 ಮಾಡಿ ತೋರಿಸ್ತೀನಿ. ಒಂದು ಸೆಟ್ ಸೋಡಾ ಹಾಕಿದ್ರೂ ಮಾಡಿ ತೋರಿಸ್ತೀನಿ. ನೋಡಿ, ನಿಮಗೆ ಡಿಫ್ರೆನ್ಸನ್ನು ಗೊತ್ತಾಗ್ತದೆ. ಈಗ ಫಡ್ಡಿನ ಹಂಚನ್ನು ಕೈಲಕ್ಕನು ಇಟ್ಟೇನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ನೀವು ತುಪ್ಪನೂ ಹಾಕ್ಕೊಂಡು ಮಾಡ್ಕೋಬೋದು ರೀ. ಇಲ್ಲ ಇದೇ ಹಿಟ್ಲೇನು ದೋಸೆನೂ ಮಾಡ್ಕೋಬೋದು. ಈ ದೋಸೆನೂ ಮಾಡ್ಕೊಳ್ಳೋರು ಇದ್ರಂದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಮಾಡ್ಕೋಬೋದು. ಅದು ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಫಡ್ಡನ್ನು ಅಷ್ಟನ್ನೇ ಮಾಡಿ ತೋರಿಸ್ತಾ ಇದ್ದೀನಿ. ಎರಡೂ ಮಾಡ್ಕೋಬೋದು ರೀ ನೀವು. ನೋಡಿ, ಇದನ್ನು ಸೋಡಾ ಹಾಕಿ ಮಾಡಿದ್ದೀನಿ ರೀ. ಆಮೇಲೆ ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪನ ನಾನು ಇನ್ನೂ ಹಾಕಿಬಿಟ್ಟು ಮಾಡಿಸ್ತೀನಿ. ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ರಿ ಇದನ್ನು.
ನೋಡಿ ಪಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದಿದೆ. ಇವತ್ತು ಅಕ್ಕಿ ಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ರುಬ್ಬೋದು ಬೇಡ, ಫರ್ಮೆಂಟೇಷನು ಬೇಡ, ಅಷ್ಟು ನಮಗೆ ಟೈಮ್ ಇಲ್ಲ ಅಂದ್ರೂ ನೀವು ಬೆಳಗ್ಗೆ ಕಡಿಮೆ ಸಮಯದಲ್ಲಿ ಒಂದು 15 ನಿಮಿಷದಲ್ಲೇ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ನೋಡಿ ಎರಡು ಸೈಡ ಚೆನ್ನಾಗಿ ಬೇಗ ನೋಡಿ. ನೀವು ಪಡ್ಡನ್ನು ಮಾಡಿಕೊಂಡು ನಿಮಗೆ ಯಾವ ಚಟ್ನಿ ಇಷ್ಟನ ಅದೊಂದು ಚಟ್ನಿ ಮಾಡಿಕೊಂಡ್ರೆ ಬೆಳಗ್ಗೆ ಏನು ಮಾಡ್ಬೋದು, ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬೋದು. ನೋಡಿ ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನಾನಿಲ್ಲಿ ಎರಡು ರೀತಿಯೂ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ಉಳ್ದಿದ್ದ ಹಿಟ್ಟಿಗೆ ಒಂಚೂರು ಇನ್ನೂ ಹಾಕೊಂಡ್ಬಿಟ್ಟು ಮಾಡಿ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಪಡ್ಡು ಬಂದವ್ರಿ. ಇಲ್ಲ ನಮ್ಗೆ ಇನ್ನೂ ಬೇಡ, ಸೋನಾನು ಬೇಡ ಅಂದ್ರೆ ನೀವು ಚುರುಮುರಿ ಹಾಕಿರ್ತೀವಲ್ಲ, ಸಾಫ್ಟಾಗಿಯೇ ಬರ್ತಾವೆ, ಹಾಗೇನೂ ಮಾಡ್ಕೋಬೋದು ರೀ, ನಡೀತದೆ. ನೋಡಿರಿ ನಾನು ಇವಾಗ ಕಟ್ ಮಾಡಿಬಿಟ್ಟೇನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದವು ಪಡ್ಡು. ನೋಡಿರಿ ಮುರಿದು ಇದು ಸೋಡಾ ಹಾಕಿರೋ ಪಡ್ಡು ನೋಡಿರಿ, ಸಾಫ್ಟಾಗಿಯೇ ಬಂದವು. ಸೋಡಾ ಅಂದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಉಮ್ಗೊಯ್ದಿರ್ತದೆ ಹಿಟ್ಟು ಅಂತ ಹೇಳಿ ಸ್ವಲ್ಪ ನೋಡಿರಿ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲ ನಮಗೆ ಎರಡೂ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡಿರಿ, ನಡೀತದೆ. ನೋಡಿರಿ ಇದು ಈನೋ ಹಾಕಿರೋ ಪಡ್ರಿ. ನೋಡಿರಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ನೋಡಿ ಎರಡೂ ರೀತಿ ಮಾಡಿಬಿಟ್ಟು ತೋರಿಸಿದ್ದೀನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಪಡ್ಡು. ಉದ್ದಿನ ಬೇಳೆ ಇಲ್ದೇ ತುಂಬ ಟೇಸ್ಟಿಯಾಗಿ ಪರ್ಫೆಕ್ಟಾಗಿಯೇ ಪಡ್ಡನ್ನು ಮಾಡ್ಬೋದು ನೋಡಿ. ಈ ರೀತಿ ಕಾಯಿ ಚಟ್ನಿ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಮಂಡಕ್ಕಿಯಿಂದ ಮಾಡಿರೋ ಪಡ್ಡು ರೆಡಿಯಾಗ್ಯಾವ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನೀವು ದಿಢೀರ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಯಾವ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್.